ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ: ಭೂಮಿಯು ಸುಮಾರು ಎಷ್ಟು ವರ್ಷಗಳ ಹಿಂದೆ ರೂಪುಗೊಂಡಿತು? ಸರಿಯಾದ ಉತ್ತರ, ಭೂಮಿ ಸುಮಾರು 4500 ಮಿಲಿಯನ್ ವರ್ಷಗಳ ಹಿಂದೆ ರೂಪುಗೊಂಡಿತು. Option B is the right answer. ಕೆಳಗಿನ ಯಾವುದು ಭೂಮಿಯ ಮೂರು ಪ್ರಧಾನ ಪದರಗಳಲ್ಲಿ ಒಳಗೊಳ್ಳುವುದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ತಿರುಳು. ತೊಗಟೆ, ಕವಚ, ಗರ್ಭ ಇದೆಯಲ್ಲ, ಈ ಮೂರು ಭೂಮಿಯ ಮೂರು ಪ್ರಧಾನ ಪದರಗಳು, ತಿರುಳು ಅಲ್ಲ. So option D is the right answer. ಬೆಂಗಳೂರಿನಲ್ಲಿರುವ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದರ ಸ್ಥಾಪಕರು ಯಾರು? ಸರಿಯಾದ ಉತ್ತರ option B J.N. Tata, Jamsetji Nusserwanji Tata. Option B is the right answer. ಇವರೇ ಟಾಟಾ ಸಂಸ್ಥೆಯ ಸಂಸ್ಥಾಪಕರು ಕೂಡ ಹೌದು. ಗೆಲಿಲಿಯೋ ತಾನು ನಿರ್ಮಿಸಿದ ಉಷ್ಣತಾ ಮಾಪಿಯಲ್ಲಿ ಸೂಚಕವಾಗಿ ಬಳಸಿದ ಪದಾರ್ಥ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ವಾಯು. ಸಾಮಾನ್ಯವಾಗಿ ಇತ್ತೀಚೆಗೆ ಉಷ್ಣತಾ ಮಾಪಕದಲ್ಲಿ ಪಾದರಸ ಇರುತ್ತೆ, ಬಟ್ ಗೆಲಿಲಿಯೋ ಪ್ರಾರಂಭದಲ್ಲಿ ವಾಯುವನ್ನು ಬಳಸಿದ್ದ. Option C is the right answer. ವ್ಯೋಮದಲ್ಲಿ ಪಯಣಿಸುವ ವ್ಯಕ್ತಿಗೆ ಆಕಾಶ ಯಾವ ಬಣ್ಣದಲ್ಲಿ ಕಾಣುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪು ಬಣ್ಣದಲ್ಲಿ ಕಾಣುತ್ತೆ, ಬ್ಲಾಕ್ ಕಲರ್ಲಿ ಕಾಣುತ್ತೆ. ಕನ್ನಡದ ಮೊದಲ ವೈಜ್ಞಾನಿಕ ಪತ್ರಿಕೆಯ ಹೆಸರೇನು? ಸರಿಯಾದ ಉತ್ತರ ವಿಜ್ಞಾನ. ಈ ವಿಜ್ಞಾನ ಪತ್ರಿಕೆಯನ್ನು 1918ರಲ್ಲಿ ಪ್ರಕಟಿಸಲಾಯಿತು. ಭೂಮಿಯ ಸುತ್ತ ವಾಯುಮಂಡಲ ಇಲ್ಲದಿದ್ದರೆ ಆಕಾಶದ ಬಣ್ಣ ಯಾವುದಾಗಿರ್ತಿತ್ತು? ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ಆ್ಯಕ್ಚುಲಿ ಕಪ್ಪು, ಕಪ್ಪು ಬಣ್ಣದಿಂದ ಕೂಡಿರ್ತಾ ಇತ್ತು, ಬ್ಲಾಕ್ ಕಲರ್ ಆಗ್ತಾ ಇತ್ತು ಭೂಮಿಯ ಸುತ್ತ ವಾತಾವರಣ ಅಥವಾ ವಾಯುಮಂಡಲ ಇಲ್ಲದೇ ಇದ್ರೆ. ಅತಿ ಹೆಚ್ಚಿನ ಉಷ್ಣತೆಯನ್ನು ಅಳತೆ ಮಾಡಲು ಉಪಯೋಗಿಸುವ ಉಪಕರಣ ಯಾವುದು? ಸರಿಯಾದ ಉತ್ತರ ಪೈರೋಮೀಟರ್. ಅತ್ಯಂತ ಹೆಚ್ಚಿನ ಉಷ್ಣತೆಯನ್ನು ಅಳತೆ ಮಾಡೋದಕ್ಕೆ ಪೈರೋಮೀಟರ್ನ ಯೂಸ್ ಮಾಡ್ತಾರೆ. Option C is the right answer. ನ್ಯೂಟನ್ನ ಮೂರನೇ ನಿಯಮದ ಪ್ರಕಾರ ಕ್ರಿಯೆ ಅಂದರೆ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ ಬಲ. ಕ್ರಿಯೆ ಅಂದರೆ ಬಲ. ರಬ್ಬರಿನ ವಲ್ಕನೈಸೇಷನ್ ಅಥವಾ ವಲ್ಕನೀಕರಣವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Charles Goodyear. Option C is the right answer. ಗಾಳಿಯ ವೇಗವನ್ನು ಅಳೆಯುವ ಮಾಪನ ಯಾವುದು? ಸರಿಯಾದ ಉತ್ತರ ಅನಿಮೋಮೀಟರ್. ಇದು ಗಾಳಿಯ ವೇಗವನ್ನು ಅಳೆಯುವಂಥ ಮಾಪನವಾಗಿದೆ. ಎಲ್ಲ ರೀತಿಯ ಭೌತ ಕಾರ್ಯಗಳಲ್ಲಿ ಎದುರಿಸಬೇಕಾದ ಬಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಘರ್ಷಣೆ. ವಿಕಿರಣ ತೀವ್ರತೆಯನ್ನು ಅಳೆಯಲು ಉಪಯೋಗಿಸುವ ಮಾಪಕ ಯಾವುದು? ಸರಿಯಾದ ಉತ್ತರ ಆಕ್ಟಿನೋಮೀಟರ್. ಆಕ್ಟಿನೋಮೀಟರ್ನ ವಿಕಿರಣದ ತೀವ್ರತೆಯನ್ನು ಅಳೆಯಲು ಬಳಸ್ತಾರೆ. Option B is the right answer.
ತೇವಾಂಶವನ್ನು ಅಳೆಯಲು ಉಪಯೋಗಿಸುವ ಮಾಪಕ ಯಾವುದು? ತುಂಬ ಸರಿ ಕೇಳಿದ್ದಾರೆ ಈ ಕ್ವಶನ್ನ. ಸರಿಯಾದ ಉತ್ತರ ಆಪ್ಷನ್ ಡಿ ಹೈಗ್ರೋಮೀಟರ್. ತೇವಾಂಶವನ್ನು ಅಳೆಯಲು ಹೈಗ್ರೋಮೀಟರ್ನ ಬಳಸ್ತಾರೆ. Option D is the right answer. ಮಿಂಚಿನ ಬಗ್ಗೆ ಮೊದಲಿಗೆ ವಿವರಣೆ ನೀಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ನೋಡಿ, 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ altimeter, Benjamin Franklin. Option D is the right answer. ವಸ್ತುಗಳ ತೇಲುವಿಕೆ ಸಿದ್ಧಾಂತವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ option D Archimedes. Option D is the right answer. ವಿಮಾನದಲ್ಲಿ ಅಕ್ಷಾಂಶಗಳನ್ನು ಅಳತೆ ಮಾಡುವ ಉಪಕರಣ ಯಾವುದು? ಸರಿಯಾದ ಉತ್ತರ altimeter. Option C is the right answer. ಅಕ್ಷಾಂಶ ಅಲ್ಟಿಮೀಟರ್ ಆ ಇದೆ ಪ್ರಾಸ. ಅಕ್ಷಾಂಶವನ್ನು ಅಳತೆ ಮಾಡೋದಕ್ಕೆ ಅಲ್ಟಿಮೀಟರ್ನ ಯೂಸ್ ಮಾಡ್ತಾರೆ. ಭಾರತದ ಮೊದಲ ಕೃತಕ ಉಪಗ್ರಹ ಕಕ್ಷೆಗೆ ಸೇರಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ 1975ರಲ್ಲಿ. Option is the right answer. ಅಣುವಿದ್ಯುತ್ ಕೇಂದ್ರಗಳ ಸ್ಥಾಪನೆಗೆ ಕೃಷಿ ನಡೆಸಿದವರು ಯಾರು? ಸರಿಯಾದ ಉತ್ತರ Homi Jehangir Bhabha. Option C is the right answer. Next question, ಸಮುದ್ರದ ಆಳವನ್ನು ಅಳೆಯಲು ಉಪಯೋಗಿಸುವ ಉಪಕರಣ ಯಾವುದು? ಸರಿಯಾದ ಉತ್ತರ fathometer. Option B is the right answer. Turbine ಅನ್ನು ಆವಿಷ್ಕಾರಗೊಳಿಸಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ Charles Parson. Option B is the right answer. ಅಂತರಿಕ್ಷದಲ್ಲಿ ಮೊದಲು ಕಂಡುಹಿಡಿಯಲಾದ ಅಣು ಯಾವುದು? ಸರಿಯಾದ ಉತ್ತರ hydroxide. Option C is the right answer. ಗುರುಗ್ರಹದ ಉಂಗುರ ವ್ಯವಸ್ಥೆಯನ್ನು ಕಂಡುಹಿಡಿದ ನೌಕೆ ಯಾವುದು? ಮೊದಲಿಗೆ ನಮಗೆ ಶನಿ ಗ್ರಹಕ್ಕೆ ಮಾತ್ರ ಉಂಗುರ ವ್ಯವಸ್ಥೆ ಇತ್ತು ಅಂತೇಳಿ ಅಂದ್ಕೊಂಡಿದ್ವಿ. ಆನಂತರ ಗುರುಗ್ರಹದ ಸುತ್ತ ಕೂಡ ಸೂಕ್ಷ್ಮವಾದ ಉಂಗುರ ವ್ಯವಸ್ಥೆ ಇರೋದು ಗೊತ್ತಾಯಿತು. ಇದನ್ನು ಕಂಡುಹಿಡಿದ ನೌಕೆ ಯಾವುದು ಕೇಳಿದ್ರೆ Voyager 1. Option B is the right answer. ಮೊದಲ ಸಂಪೂರ್ಣ ಸಿಂಥೆಟಿಕ್ ಫೈಬರ್ ಯಾವುದು? ಸರಿಯಾದ ಉತ್ತರ nylon. Option C is the right answer. ವಿಕಿರಣಶೀಲತೆಯನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Henri Becquerel. Option C is the right answer. ಭೂಗರ್ಭದ ತಾಪಮಾನ ಎಷ್ಟು? ಭೂಗರ್ಭದಲ್ಲಿ ಎಷ್ಟು ತಾಪಮಾನ ಇರುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ 4000 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ನಮ್ಮ ಊಹೆಗೂ ನಿಲುಕದ್ದಿದು, ನಾವು ಅದರ ಮೇಲೆ ಇರ್ತೀವಿ. ಅಂದರೆ ಭೂಗರ್ಭದ ಮೇಲೆ ಭೂಮಿ ಸ್ಥಾಪಿತ ಆಗಿರೋದು. ಸೊ ಭೂಗರ್ಭದಲ್ಲಿ ಇಷ್ಟು 4000 ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ಇರುತ್ತೆ.
ಕಕ್ಷೆಯಲ್ಲಿ ಹಾರಿಸಿದ ಪ್ರಥಮ ಭೂ ಉಪಗ್ರಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಪುಟ್ನಿಕ್ 1. ಸ್ಪುಟ್ನಿಕ್ 1 ಇದೆಯಲ್ಲ, ಇದು ರಷ್ಯಾ ಹಾರಿಸಿದಂತಹ ಮತ್ತು ಪ್ರಪಂಚ ಮೊದಲಿಗೆ ಹಾರಿಸಿದಂಥ ಭೂ ಉಪಗ್ರಹವಾಗಿದೆ. ಭೂಕವಚದ ಆಳ ಎಷ್ಟು? ಸರಿಯಾದ ಉತ್ತರ ಸುಮಾರು 3000 ಕಿಲೋಮೀಟರ್. ಭೂಕವಚದ ಆಳ ಸುಮಾರು 3000 ಕಿಲೋಮೀಟರ್. ಹಿತ್ತಾಳೆ ಯಾವುದರ ಒಂದು ಮಿಶ್ರ ಲೋಹವಾಗಿದೆ? ಸರಿಯಾದ ಉತ್ತರ ತಾಮ್ರ ಮತ್ತು ಸತು. ತಾಮ್ರ ಮತ್ತು ಸತುವಿನ ಮಿಶ್ರಣವೇ ಹಿತ್ತಾಳೆಯಾಗಿದೆ. Option B is the right answer. Next question, rocket ಕೆಳಗಿನ ಯಾವ ಸಿದ್ಧಾಂತವನ್ನು ಆಧರಿಸಿದೆ? ಸರಿಯಾದ ಉತ್ತರ ನ್ಯೂಟನ್ ಚಲನೆಯ ಮೂರನೇ ನಿಯಮ. Option C is the right answer. ಸ್ನೇಹಿತರೆ, ಇದು ಮೂರು ಪಾರ್ಟನ್ನು ಹೊಂದಿದೆ ಈ ವಿಡಿಯೋ. 30 + 30 + 40, ಒಟ್ಟು 100 ಕ್ವಶನ್ನ ಹೊಂದಿರುವಂಥ ವಿಡಿಯೋ ಇದು. ನೆಕ್ಸ್ಟ್ ಪಾರ್ಟಿಗೆ ಹೋಗೋಣ. ವಿಜ್ಞಾನದ ಜನಕ ಯಾರು? ಸರಿಯಾದ ಉತ್ತರ option B Roger Bacon. Roger Bacon ಅವರನ್ನ ವಿಜ್ಞಾನದ ಜನಕ ಅಂತೇಳಿ ಕರೀತಾರೆ. ರೆಕ್ಕೆಗಳು ಇಲ್ಲದ ಪಕ್ಷಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕಿವಿ. ಕಿವಿ ಇದೆಯಲ್ಲ, ಈ ಪಕ್ಷಿಗೆ ರೆಕ್ಕೆಗಳೇ ಇಲ್ಲ. ಮಣ್ಣು ಇಲ್ಲದೆ ಸಸ್ಯವನ್ನು ಬೆಳೆಸುವ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಹೈಡ್ರೋಫೋನಿಕ್ಸ್. ಹೈಡ್ರೋಫೋನಿಕ್ಸ್ ಅಂದರೆ ಮಣ್ಣಿಲ್ಲದೆ ಸಸ್ಯವನ್ನು ಬೆಳೆಸುವಂಥ ಒಂದು ವಿಧಾನವಾಗಿದೆ. ಕೆಳಗಿನ ಯಾವ ವಿಟಮಿನ್ನಲ್ಲಿ ಕೋಬಾಲ್ಟ್ ಎಂಬ ಲೋಹ ಧಾತು ಇದೆ? ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ B12. ರಾತ್ರಿಯಲ್ಲಿ ಅರಳುವ ಹೂವುಗಳ ಬಣ್ಣ ಸಾಮಾನ್ಯವಾಗಿ ಯಾವ ಬಣ್ಣದಲ್ಲಿ ಇರುತ್ತೆ, ಯಾವ ಕಲರ್ ಇರುತ್ತೆ ಅಂತ? ಸರಿಯಾದ ಉತ್ತರ ಆಪ್ಷನ್ ಡಿ ಬಿಳಿ ಬಣ್ಣದಲ್ಲಿ ಇರುತ್ತೆ. ನೆಕ್ಸ್ಟ್ ಕ್ವಶನ್, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ವಲಸೆ ಹೋಗುವ ಪಕ್ಷಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಕ್ಟಿಕ್ ಟರ್ನ್. ಇದು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಸಂತಾನೋತ್ಪತ್ತಿಯ ಕಾರಣಕ್ಕೆ ವಲಸೆ ಹೋಗುತ್ತೆ. Option C is the right answer. ಮನುಷ್ಯ ದೇಹದಲ್ಲಿ ಅತ್ಯಂತ ಉದ್ದವಾದ ಎಲುಬು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ತೊಡೆಯ ಎಲುಬು. ಇದಕ್ಕೆ ಫಿಮ್ಯೂರ್ ಅಂತೇಳಿ ಕರೀತಾರೆ. ಪಾಪಾಸು ಕಳ್ಳಿ ವರ್ಗಕ್ಕೆ ಸೇರಿದ ಸಸ್ಯಗಳಲ್ಲಿ ಯಾವ ಭಾಗ ದ್ಯುತಿ ಸಂಶ್ಲೇಷಣ ಕಾರ್ಯವನ್ನು ಮಾಡುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಾಂಡ. ಕೀಟಗಳ ಬಗೆಗಿನ ಅಧ್ಯಯನವನ್ನು ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಎಂಟಮಾಲಜಿ. ಎಂಟಮಾಲಜಿ ಅಂದರೆ ಕೀಟಗಳ ಬಗೆಗಿನ ಅಧ್ಯಯನವಾಗಿದೆ.
ಮಾನವನ ರಕ್ತವನ್ನು ವರ್ಗೀಕರಿಸಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅಥವಾ K Landsteiner. Option C is the right answer. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಸರಿಯಾದ ಉತ್ತರ 100ರಿಂದ 120 ದಿನಗಳು ರೆಡ್ ಬ್ಲಡ್ ಸೆಲ್ಸ್ನ ಜೀವಿತಾವಧಿಯಾಗಿದೆ. ಸಾಮಾನ್ಯವಾಗಿ ಮಾನವನ ಶರೀರದ ಉಷ್ಣತೆ ಎಷ್ಟಿರುತ್ತೆ? ಸರಿಯಾದ ಉತ್ತರ 98.4 ಡಿಗ್ರಿ ಫ್ಯಾರನ್ಹೀಟ್ ಇರುತ್ತೆ. Option A is the right answer. ಇದು ಎಫ್ ಅಂದರೆ ಫ್ಯಾರನ್ಹೀಟ್, 98.4 ಡಿಗ್ರಿ ಫ್ಯಾರನ್ಹೀಟ್ ಇರುತ್ತೆ. ಕ್ಷಯ ರೋಗಕ್ಕೆ ಕಾರಣವಾದ ಬ್ಯಾಕ್ಟೀರಿಯಾವನ್ನು ಗುರುತಿಸಿದವರು ಯಾರು? ಸರಿಯಾದ ಉತ್ತರ Robert Koch. Option A is the right answer. ಮಾನವನ ಚರ್ಮವನ್ನು ಕುರಿತು ಮಾಡುವ ಅಧ್ಯಯನ ಏನಂತ ಕರಿತೀವಿ? ಸರಿಯಾದ ಉತ್ತರ ನೋಡಿ dermatology. Option B is the right answer. ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ಸರಿಯಾದ ಉತ್ತರ ಮೆದುಳಿನ ಅತ್ಯಂತ ದೊಡ್ಡ ಭಾಗ cerebrum. Option A is the right answer. Dialysis ಚಿಕಿತ್ಸೆ ಯಾವುದಕ್ಕೆ ಬಳಸ್ತಾರೆ? ಸರಿಯಾದ ಉತ್ತರ ಡಯಾಲಿಸಿಸ್ ಚಿಕಿತ್ಸೆಯನ್ನು ರಕ್ತ ಶುದ್ಧೀಕರಣಕ್ಕೆ ಬಳಸ್ತಾರೆ. Option A is the right answer. ಬಾಯಿಗೆ ಹಾಕಬಹುದಾದ ಪೋಲಿಯೋ ನಿರೋಧಕ ಲಸಿಕೆಯನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Albert Sabin. Option B is the right answer. Pneumonia ರೋಗಕ್ಕೆ ತುತ್ತಾಗುವ ಮನುಷ್ಯ ದೇಹದ ಭಾಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಶ್ವಾಸಕೋಶ. ಬೆಟ್ಟದ ನೆಲ್ಲಿಕಾಯಿ ಮತ್ತು ಮೊಳಕೆ ಬರಿಸಿದ ಕಾಳು ಇದರಲ್ಲಿ ಅಗತ್ಯವಾಗಿ ಸಿಗುವ ವಿಟಮಿನ್ ಯಾವುದು? ಸರಿಯಾದ ಉತ್ತರ option D vitamin D. Vitamin ಡಿನ ಇನ್ನೊಂದು ವಿಶೇಷತೆ ಏನಂದರೆ ಇದು ಸೂರ್ಯನ ಬೆಳಕಿನಲ್ಲಿ ಸಿಗುತ್ತೆ. ಸೂರ್ಯನ ಬೆಳಕಿನಲ್ಲಿ ಸಿಗುವಂತಹ ಅಗತ್ಯವಾದ ವಿಟಮಿನ್ ಯಾವುದು ಕೇಳಿದ್ರೆ ಡಿ ಅಂತೇಳಿ ಹೇಳಬೇಕಾಗುತ್ತೆ. ಕ್ವಾಶಿಯೋರ್ಕರ್ ಇದು ಯಾವ ಪೌಷ್ಟಿಕಾಂಶದ ಕೊರತೆಯಿಂದ ಉಂಟಾಗುವಂಥ ಒಂದು ರೋಗ? ಸರಿಯಾದ ಉತ್ತರ ಕ್ವಾಶಿಯೋರ್ಕರ್ ಇದೆಯಲ್ಲ, ಇದು ಪ್ರೋಟೀನ್ ಕೊರತೆಯಿಂದ ಉಂಟಾಗುವ ರೋಗ. Option A is the right answer. ಮೊಟ್ಟೆಯಲ್ಲಿ ಕೆಳಗಿನ ಯಾವ ಅಂಶ ಇರೋದಿಲ್ಲ? ಸರಿಯಾದ ಉತ್ತರ ಮೊಟ್ಟೆಯಲ್ಲಿ ನೋಡಿ, ಮೊಟ್ಟೆಯಲ್ಲಿ ವಿಟಮಿನ್ ಸಿ ಇರೋದಿಲ್ಲ. Option C is the right answer. Beta carotene ಎಂಬುದು ಯಾವ ಅಂಗಕ್ಕೆ ಅತಿ ಅವಶ್ಯಕವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಣ್ಣು. ಕಣ್ಣು ದೃಷ್ಟಿ ತುಂಬ ಚೆನ್ನಾಗಿರ್ಬೇಕಂದ್ರೆ ಬೀಟಾ ಕೆರಾಟಿನ್ ಅತ್ಯಂತ ಅವಶ್ಯಕ. ಬ್ಯಾಸಿಲಸ್ ಕ್ಯಾರೆಟ್ ಗುಯಿರಿನ್ ಎಂಬ ಲಸಿಕೆ ಯಾವ ರೋಗದ ವಿರುದ್ಧ ನೀಡ್ತಾರೆ? ಸರಿಯಾದ ಉತ್ತರ ಕ್ಷಯ ರೋಗದ ವಿರುದ್ಧ ನೀಡ್ತಾರೆ. Option C is the right answer.
ಗಾಯಿಟರ್ ಕಾಯಿಲೆಗೆ ಮೂಲ ಕಾರಣ ಯಾವುದರ ಕೊರತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಅಯೋಡಿನ್ ಕೊರತೆ. ಹಾಗಾಗಿ ಸಾಮಾನ್ಯವಾಗಿ ಸಮುದ್ರ ತೀರದ ಜನರಲ್ಲಿ ಈ ಸರಳ ಗಾಯಿಟರ್ ಅಥವಾ ಗಳಗಂಡ ಕಾಯಿಲೆ ಅತ್ಯಂತ ಕಡಿಮೆ ಇರುತ್ತೆ. ರಕ್ತ ಕೆಂಪಾಗಿರಲು ಕಾರಣ ಏನು? ರಕ್ತದ ಕೆಂಪು ಬಣ್ಣಕ್ಕೆ ಕಾರಣ ಏನು? ಸರಿಯಾದ ಉತ್ತರ haemoglobin. Option C is the right answer. ಆರೋಗ್ಯಕರ ದಂತಗಳಿಗೆ ಅತ್ಯಂತ ಅಗತ್ಯವಾಗಿರೋದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಲ್ಶಿಯಂ. ಕ್ಯಾಲ್ಶಿಯಂ ಇದೆಯಲ್ಲ, ಇದು ಆರೋಗ್ಯಕರವಾದಂತಹ ಹಲ್ಲುಗಳಿಗೆ ಅತ್ಯಂತ ಅವಶ್ಯಕ. ನಿಂಬೆಹಣ್ಣು ಮತ್ತು ಪಪ್ಪಾಯಿಯಲ್ಲಿ ಲಭ್ಯವಾಗುವ ವಿಟಮಿನ್ ಯಾವುದು? ಸರಿಯಾದ ಉತ್ತರ option C vitamin C. Vitamin C ಇದೆಯಲ್ಲ, ಇದು ನಿಂಬೆಹಣ್ಣು ಮತ್ತು ಪಪ್ಪಾಯಿಯಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ. ಮಾಸ್ಟರ್ ಆಫ್ ಗ್ಲ್ಯಾಂಡ್ಸ್ ಎಂದು ಯಾವ ಗ್ರಂಥಿಯನ್ನು ಕರೀತಾರೆ? ಸರಿಯಾದ ಉತ್ತರ ಪಿಟ್ಯುಟರಿ ಗ್ರಂಥಿಯನ್ನು ಕರೀತಾರೆ. ಪಿಟ್ಯುಟರಿ ಗ್ರಂಥಿಯನ್ನು ಮಾಸ್ಟರ್ ಆಫ್ ಗ್ಲ್ಯಾಂಡ್ಸ್ ಅಂತೇಳಿ ಕರೀತಾರೆ. ಜೀವ ವಿಕಾಸ ಸಿದ್ಧಾಂತವನ್ನು ಮಂಡಿಸಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಚಾರ್ಲ್ಸ್ ಡಾರ್ವಿನ್. ಡಾರ್ವಿನ್ನ ವಿಕಾಸವಾದ ಸಿದ್ಧಾಂತ ನಾವು ಹೇಳ್ತೀವಿ, ವಿಕಾಸವಾದ ಸಿದ್ಧಾಂತ. ಡಾರ್ವಿನ್ ಆರಿಜಿನ್ ಆಫ್ ಸ್ಪೀಸೀಸ್ ಎನ್ನುವಂಥ ಪುಸ್ತಕವನ್ನು ಬರೆದು ವಿಕಾಸವಾದ ಸಿದ್ಧಾಂತವನ್ನು ಮಂಡಿಸ್ತಾನೆ. Option B is the right answer. ಸ್ನೇಹಿತರೆ, ನೆಕ್ಸ್ಟ್ ಪಾರ್ಟಿಗೆ ಹೋಗೋಣ. ಸಸ್ಯಗಳಲ್ಲಿ ಆಹಾರ ಉತ್ಪಾದನಾ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಎಲೆ. ಸಸ್ಯಗಳ ಎಲೆಯನ್ನು ಅಡುಗೆ ಮನೆ ಅಂತೇಳಿ ಕರಿತೀವಿ, ಯಾಕಂದ್ರೆ ಇಲ್ಲಿ ಆಹಾರ ಉತ್ಪಾದನೆ ಆಗುತ್ತೆ. ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಹೂವು. ಪತ್ರಹರಿತಿನಲ್ಲಿರುವಂಥ ಒಂದು ಲೋಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಮೆಗ್ನೀಷಿಯಂ. ಪತ್ರಹರಿತಲ್ಲಿ ಮೆಗ್ನೀಷಿಯಂ ಇರುತ್ತೆ, ವೆರಿ ಇಂಪಾರ್ಟೆಂಟ್. ಹಾನ್ಸೆನ್ನ ರೋಗ ಎಂದು ಹೆಸರಾದ ರೋಗ ಅಥವಾ ಕಾಯಿಲೆ ಯಾವುದು? ಸರಿಯಾದ ಉತ್ತರ ಕುಷ್ಠರೋಗ. Option B is the right answer. DNA ಮಾದರಿಗಳನ್ನು ಮೊಟ್ಟ ಮೊದಲು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ವ್ಯಾಟ್ಸನ್ ಮತ್ತು Crick. Option C is the right answer. ಇವರು ಮೊಟ್ಟ ಮೊದಲಿಗೆ DNA ಮಾದರಿಗಳನ್ನ ಕಂಡುಹಿಡಿದರು. ಕ್ಯಾಲ್ಸಿಯಂ ಕೊರತೆಯಿಂದ ಬರುವ ರೋಗ ಯಾವುದು? ಸರಿಯಾದ ಉತ್ತರ ಕ್ಯಾಲ್ಸಿಯಂ ಕೊರತೆಯಿಂದ ಆಸ್ಟಿಯೋಫೆರೋಸಿಸ್ ಅನ್ನುವಂಥ ರೋಗ ಬರುತ್ತೆ. Option D is the right answer. ಹೃದಯದ ಚಟುವಟಿಕೆ ಅತ್ಯಂತ ಅಗತ್ಯವಾಗಿ ಸಹಕಾರಿಯಾಗಿ ಬೇಕಾಗಿದ್ದು ಯಾವುದು? ಸರಿಯಾದ ಉತ್ತರ sodium. Option A is the right answer. Protein ಕೊರತೆಯಿಂದ ಉಂಟಾಗುವ ರೋಗ ಯಾವುದು? ಸರಿಯಾದ ಉತ್ತರ ಮರಾಸ್ಮತ್ ಅಥವಾ ಪೋಷಣ ಮರಾಸ್ಮಸ್ ಅಂತ ಕರಿತೀವಿ. Option C is the right answer. ಯಾವ ಲೋಹದ ಅತಿಯಾದ ಬಳಕೆಯಿಂದ ಇಟಾಯಿ ಇಟಾಯಿ ಎನ್ನುವಂಥ ರೋಗ ಬರುತ್ತೆ? ಸರಿಯಾದ ಉತ್ತರ ಕ್ಯಾಡ್ಮಿಯಂ ಕೊರತೆಯಿಂದ, ಸಾರಿ ಕ್ಯಾಡ್ಮಿಯಂನ ಅತಿಯಾದ ಬಳಕೆಯಿಂದ.
RNA ಮತ್ತು DNAಗಳಲ್ಲಿ ಕಂಡುಬರುವ ಕಾರ್ಬೋಹೈಡ್ರೇಟ್ ಯಾವುದು? ಸರಿಯಾದ ಉತ್ತರ ribose. Option B is the right answer. ಇದು RNA ಮತ್ತು DNAಗಳಲ್ಲಿ ಕಂಡುಬರುವಂತಹ ಪ್ರಮುಖ ಕಾರ್ಬೋಹೈಡ್ರೇಟ್ ಆಗಿದೆ. ತಾಯಿಯ ಎದೆಹಾಲಿನಲ್ಲಿ ಕಂಡುಬರುವ ಕಾರ್ಬೋಹೈಡ್ರೇಟ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಲ್ಯಾಕ್ಟೋಸ್. ತಾಯಿಯ ಎದೆಹಾಲಿನಲ್ಲಿ ಲ್ಯಾಕ್ಟೋಸ್ ಎನ್ನುವಂತಹ ಕಾರ್ಬೋಹೈಡ್ರೇಟ್ ಕಂಡುಬರುತ್ತೆ. ಕೃತಕವಾಗಿ ರಕ್ತವನ್ನು ಶುದ್ಧೀಕರಣ ಮಾಡುವ ಕ್ರಿಯೆಯನ್ನು ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಡಯಾಲಿಸಿಸ್ ಅಂತ ಕರೀತಾರೆ. Option is the right answer. ಮೂತ್ರಪಿಂಡದಲ್ಲಿ ಕಲ್ಲುಗಳು ಉಂಟಾಗಲು ಕಾರಣ ಏನು? ಸರಿಯಾದ ಉತ್ತರ option C calcium oxalate. Calcium ಆಕ್ಸಲೇಟ್ನ ಕಾರಣದಿಂದಾಗಿ, ಆಕ್ಸಲೇಟ್ ಇದರ ಕಾರಣದಿಂದಾಗಿ ಮೂತ್ರಕೋಶದಲ್ಲಿ ಕಲ್ಲುಗಳು ಉಂಟಾಗುತ್ತೆ. ಆಧುನಿಕ ಮಾನವನ ವೈಜ್ಞಾನಿಕ ಹೆಸರೇನು? ಸರಿಯಾದ ಉತ್ತರ option B Homo sapien. Option B is the right answer. ಮಾನವನಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 46. Option C is the right answer. 46 ಅಂದರೆ 23 ಜೊತೆ. ಈ ರೀತಿಯೂ ಕೇಳ್ತಾರೆ, 23 ಜೊತೆ. ಕೇವಲ ಸಂಖ್ಯೆಗಳನ್ನು ಕೊಟ್ಟಾಗ 46ನ್ನು ಗುರುತಿಸಬೇಕಾಗತ್ತೆ. ರಕ್ತ ಕಣಗಳು ಉತ್ಪಾದನೆಯಾಗೋದು ಎಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಸಿ ಮೂಳೆಗಳ ಅಸ್ಥಿಮಜ್ಜೆಯಲ್ಲಿ. Option C is the right answer. ರಕ್ತ ಪರಿಚಲನೆಯನ್ನು ಅಭ್ಯಸಿಸಿದವರು ಯಾರು? ಸರಿಯಾದ ಉತ್ತರ William Harvey. Option B is the right answer. ಇವರು ರಕ್ತ ಪರಿಚಲನೆ ಕುರಿತು ಅಧ್ಯಯನವನ್ನು ಮಾಡಿದರು. ಬಿಳಿ ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬಿ 2 ವಾರ. ಬಿಳಿ ರಕ್ತ ಕಣಗಳು 2 ವಾರಗಳವರೆಗೆ ಜೀವಿತವಾಗಿರ್ತವೆ. ರಕ್ತಹೀನತೆಯಿಂದ ಬರುವ ರೋಗ ಯಾವುದು? ಸರಿಯಾದ ಉತ್ತರ ರಕ್ತಹೀನತೆಯಿಂದ ಹಿಮೋಫಿಲಿಯಾ ಎನ್ನುವಂಥ ರೋಗ ಉಂಟಾಗುತ್ತೆ. Option is the right answer. ಲುಕೇಮಿಯಾದ ಲಕ್ಷಣ ಏನು? ಲುಕೇಮಿಯಾ ರೋಗದ ಲಕ್ಷಣ ಏನು ಕೇಳಿದ್ರೆ ಅತಿಯಾದ ಬಿಳಿ ರಕ್ತ ಕಣಗಳ ಉತ್ಪಾದನೆ ಆಗೋದು. ಅತಿಯಾದ್ರೆ ಅಮೃತನ ವಿಷ ಅಂತ ಹೇಳ್ತೀವಲ್ಲ, ಸೊ ಅತಿಯಾಗಿ ಬಿಳಿ ರಕ್ತ ಕಣಗಳು ಉತ್ಪಾದನೆ ಆದರೂ ಕೂಡ ಲುಕೇಮಿಯಾ ಅನ್ನುವಂಥ ರೋಗ ಬರುತ್ತೆ. ಕೆಳಗಿನ ಯಾವ ರಕ್ತ ಗುಂಪಿನವರು ಎಲ್ಲರಿಂದಲೂ ರಕ್ತವನ್ನು ಸ್ವೀಕರಿಸ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ AB. AB ರಕ್ತದ ಗುಂಪನ್ನು ಹಾಗಾಗಿ ಸಾರ್ವತ್ರಿಕ ಸ್ವೀಕಾರಿ, ಯೂನಿವರ್ಸಲ್ ರಿಸೀವರ್ ಅಂತೇಳಿ ಕರೀತಾರೆ. Option B is the right answer. ಹೃದಯದಿಂದ ದೇಹಕ್ಕೆ ರಕ್ತವನ್ನು ಕೊಂಡೊಯ್ಯುವ ನಾಳಗಳಿಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಅಪಧಮನಿ. Option C is the right answer. ದಡಾರ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Enders. Option C is the right answer.
ಮಲೇರಿಯಾ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ರೊನಾಲ್ಡ್ ರಾಸ್. ಇವರು ಮಲೇರಿಯಾ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದರು. ಎಲೆಕ್ಟ್ರಾನ್ ಅನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ J J Thomson. Option D is the right answer. ಗ್ರಾಮೋಫೋನನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಥಾಮಸ್ ಆಲ್ವಾ ಎಡಿಸನ್. ವಿದ್ಯುತ್ ಬಲ್ಪನ್ನು ಕೂಡ ಇವರೇ ಕಂಡುಹಿಡಿತಾರೆ. ವಿದ್ಯುತ್ ಬಲ್ಬ್ ಮತ್ತು ಗ್ರಾಮೋಫೋನ್ ಎರಡನ್ನೂ ಕೂಡ ಥಾಮಸ್ ಆಲ್ವಾ ಎಡಿಸನ್ ಕಂಡುಹಿಡಿದಿದ್ದು. Option is the right answer. ನೆನಪಿನ ಶಕ್ತಿ ಮೆದುಳಿನ ಯಾವ ಭಾಗದ ಪ್ರಮುಖ ಕಾರ್ಯ? ಸರಿಯಾದ ಉತ್ತರ ಮುಮ್ಮೆದುಳು ಅಥವಾ ಸೆರೆಬ್ರಮ್. ಇದು ಮನುಷ್ಯನ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಕೂಡ ಹೌದು. ಇಲ್ಲಿ ನೆನಪಿನ ಶಕ್ತಿಯ ಪ್ರಮುಖ ಕಾರ್ಯವನ್ನು ಇದು ನಿರ್ವಹಿಸುತ್ತೆ. ಈ ಗ್ರಂಥಿಯನ್ನು ಮಾಸ್ಟರ್ ಆಫ್ ಗ್ಲಾಂಡ್ಸ್ ಅಂತೇಳಿ ಕರೀತಾರೆ. ಸರಿಯಾದ ಉತ್ತರ ರಿಪೀಟ್ ಆಗಿದೆ ಕ್ವಶನ್. ಸರಿಯಾದ ಉತ್ತರ pituitary. Option C is the right answer. Pericardium ಪೊರೆ ಇದನ್ನು ಸುತ್ತುವರೆದಿದೆ. ಸರಿಯಾದ ಉತ್ತರ ಹೃದಯವನ್ನು ಸುತ್ತುವರೆದಿದೆ. C is the right answer. ಕೆಳಗಿನ ಯಾವ ಗ್ರಂಥಿ ಇನ್ಸುಲಿನ್ ಎಂಬ ಹಾರ್ಮೋನನ್ನು ಸ್ರವಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮೇದೋಜೀರಕ ಗ್ರಂಥಿ. Option C is the right answer. Hepatitis B ಕಾಯಿಲೆ ಯಾವ ಅಂಗಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಯಕೃತ್. 2 ಬಾರಿ ರಕ್ತದಾನ ಮಾಡಲು ನಡುವಿನ ಅಂತರ ಎಷ್ಟಿರಬೇಕು? ಕಂಟಿನ್ಯೂಸ್ ಆಗಿ ನಾವು ರಕ್ತದಾನ ಮಾಡೋ ಹಾಗಿಲ್ಲ, ಕನಿಷ್ಠ 3 ತಿಂಗಳ ಅವಧಿ ಅಂತರ ಇರಬೇಕಾಗುತ್ತೆ. At least 3 months of time gap ಇರಬೇಕಾಗುತ್ತೆ. Option C is the right answer. ರಕ್ತದಲ್ಲಿ ಈ ಕೆಳಗಿನ ಯಾವ ಅಂಶ ಇರೋದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ಕ್ರೋಮಿಯಂನ ಅಂಶ ಇರಲ್ಲ. ಕಬ್ಬಿಣ, ತಾಮ್ರ ಮತ್ತು ಮೆಗ್ನೀಷಿಯಂ ಅಂಶ ಇರುತ್ತೆ. ಮನುಷ್ಯನ ದೇಹದಲ್ಲಿ ಆಹಾರ ಪ್ರಮುಖವಾಗಿ ಜೀರ್ಣವಾಗೋದು ಎಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಡಿ ಸಣ್ಣ ಕರುಳಿನಲ್ಲಿ. ಸಣ್ಣ ಕರುಳಿನಲ್ಲಿ ಪ್ರಮುಖವಾಗಿ ಆಹಾರ ಜೀರ್ಣ ಆಗುತ್ತೆ. ಮನುಷ್ಯನ ತಲೆಬುರುಡೆಯಲ್ಲಿರುವಂಥ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ 30. ಸ್ಕಲ್ ಅಂತೇಳಿ ನಾವೇನು ಕರಿತೀವಲ್ಲ ತಲೆಬುರುಡೆ, ಇದರಲ್ಲಿ 30 ಮೂಳೆಗಳಿರ್ತವೆ. ಒಂಟೆಗಳ ಡುಬ್ಬಗಳನ್ನು ಯಾವುದಕ್ಕೆ ಒಂಟೆಗಳು ಬಳಸ್ಕೊಳ್ತವೆ? ಸರಿಯಾದ ಉತ್ತರ, ಸಾಮಾನ್ಯವಾಗಿ ನಾವು ಏನು ತಪ್ಪು ಕಲ್ಪನೆ ಇದೆ ಕೇಳಿದ್ರೆ, ಒಂಟೆಗಳ ಈ ರೀತಿಯ ಡುಬ್ಬಗಳಲ್ಲಿ ಏನು ಬಳಸ್ತವೆ ಅಂತ ಕೇಳಿದಾಗ ನಾವು ನೀರಂತ ಅಂದ್ಕೊಂಡಿರ್ತೀವಿ, ಬಟ್ ಅವು ಕೊಬ್ಬನ್ನು ಸಂಗ್ರಹಣೆ ಮಾಡಿಟ್ಕೊಂಡಿರ್ತವೆ ಬೇಕಾದ ಬಳಸೋದಕ್ಕೋಸ್ಕರ. Option B is the right answer. ಕೆಳಗಿನ ಯಾವುದು ವಿಷಕಾರಿ ಅಲ್ಲದ ಹಾವು? ಸರಿಯಾದ ಉತ್ತರ ಆಪ್ಷನ್ ಬಿ ಹೆಬ್ಬಾವು. ಪೈಥಾನ್ ಅಥವಾ ಹೆಬ್ಬಾವು ಇದೆಯಲ್ಲ, ಇದು ವಿಷಕಾರಿ ಅಲ್ಲದೆ ಇರುವಂತಹ ಹಾವು. ನಾಗರಾವು, ಕಾಳಿಂಗ ಸರ್ಪ, ವೈಪರ್ ಇವು ವಿಷಕಾರಿ ಹಾವು.
ಹಾವು ಕಚ್ಚೋದ್ರಿಂದ ಮೊದಲ ದುಷ್ಪರಿಣಾಮ ಏನಾಗುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ, ರಕ್ತ ಪರಿಚಲನೆ ತೊಂದರೆ ಉಂಟಾಗುತ್ತೆ. ಸಾಮಾನ್ಯವಾಗಿ ರಕ್ತ ಹೆಪ್ಪುಕಟ್ಟಕ್ಕೆ ಶುರುವಾಗುತ್ತೆ, ಹಾಗಾಗಿ ರಕ್ತ ಪರಿಚಲನೆಗೆ ಮೊಟ್ಟ ಮೊದಲಿಗೆ ತೊಂದರೆ ಆಗುತ್ತೆ. ಕಣ್ಣು ಮಂಜಾಗುವುದು ಈ ಕಾಯಿಲೆಯ ಲಕ್ಷಣ. ಸರಿಯಾದ ಉತ್ತರ ಆಪ್ಷನ್ ಸಿ, ಕ್ಯಾಟರಾಕ್ಟ್. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಡಯಾಲಿಸಿಸ್ ಚಿಕಿತ್ಸೆಯನ್ನು ಕೆಳಗಿನ ಯಾವ ಅಂಗಕ್ಕೆ ಮಾಡಲಾಗುತ್ತೆ? ಆಪ್ಷನ್ಸ್ ಈ ರೀತಿ ಇದೆ, kidney, liver, lungs and heart. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಹಿಂದಿನ ಎಲ್ಲ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.